ಕೋಲಾರದಲ್ಲಿ ಮುನಿರತ್ನ ಅವರನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನುವ ಮಾಹಿತಿ ಸಿಗ್ತಾ ಇದೆ ಕೋಲಾರದಲ್ಲಿ ಬಿಜೆಪಿ ಶಾಸಕ ಮುನಿರತ್ನ ಅವರು ಅರೆಸ್ಟ್ ಆಗಿದ್ದಾರೆ ಬಂಗಾರಪೇಟೆಯ ಫಾರ್ಮ್ ಹೌಸ್ ನಂತರ ಮುನಿರತ್ನ ಅವರು ಎಫ್ಐಆರ್ ದಾಖಲು ಮಾಡಿದ ಬಳಿಕ ನಾಪತ್ತೆ ಆಗಿದ್ರು ಮುನಿರತ್ನ ಅವರು ನಿನ್ನೆಯಿಂದ ನಾಪತ್ತೆಯಾಗಿದ್ರು ಈಗ ಮುನಿರತ್ನ ಅವರು ಅರೆಸ್ಟ್ ಆಗಿದ್ದಾರೆ ಕೋಲಾರದಲ್ಲಿ ಬಿಜೆಪಿ ಶಾಸಕ ಮುನಿರತ್ನ ಅವರನ್ನ ಅರೆಸ್ಟ್ ಮಾಡಲಾಗಿದೆ ಬಂಗಾರಪೇಟೆಯ ಫಾರ್ಮ್ ಹೌಸ್ ನಲ್ಲಿ ಇದ್ರಂತೆ ಮುನಿರತ್ನ ಅವರು ಈಗ ಮುನಿರತ್ನ ಅವರನ್ನ ಅರೆಸ್ಟ್ ಮಾಡಲಾಗಿದೆ ಎರಡು ಎಫ್ಐಆರ್ ಆರ್ ದಾಖಲಾಗಿದೆ ಅವರ ವಿರುದ್ಧ ಒಂದು ಅಟ್ರಾಸಿಟಿ ಕೇಸ್ ದಟ್ ಈಸ್ ಜಾತಿ ನಿಂದನೆ ಕೇಸ್ ಒಂದು ದಾಖಲಾಗಿದೆ ಮತ್ತೊಂದು ಬೆದರಿಕೆ ಮತ್ತು ಹಲ್ಲೆ ಬೆದರಿಕೆ ಮತ್ತು ಹಲ್ಲೆ ನಿನ್ನೆಯಿಂದಲೂ ಸಹ ಪೊಲೀಸರು ಹುಡುಕಾಡ್ತಾ ಇದ್ರು ಮುನಿರತ್ನ ಅವರ ವಿರುದ್ಧ ಬೇರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಮಾತ್ರ ದೂರು ದಾಖಲಾಗಿರುವಂತದ್ದಲ್ಲ ಅವರ ವಿರುದ್ಧ ಲೋಕಾಯುಕ್ತದಲ್ಲೂ ಸಹ ದೂರನ ನೀಡಲಾಗಿದೆ ಮುಖ್ಯಮಂತ್ರಿಗಳನ್ನೂ ಭೇಟಿಯಾಗಿ ಕಾಂಟ್ರಾಕ್ಟರ್ ದೂರನ ಕೊಟ್ಟಿದ್ದಾರೆ ರಾಜ್ಯಪಾಲರನ್ನು ಭೇಟಿಯಾಗುವ ಒಂದು ಲೆಕ್ಕಾಚಾರದಲ್ಲಿ ಇದ್ರು ನೋಡಿ ಹೆಂಗಿದೆ ಬಂಗಾರಪೇಟೆ ಹೇಳಿ ಕೇಳಿ ಆಂಧ್ರದ ಬಾರ್ಡ್ರು ಸೊ ಇದೇ ಆಂಧ್ರದ ಬಾರ್ಡರ್ ನಲ್ಲಿ ಮುನಿರತ್ನ ಅವರನ್ನ ಪೊಲೀಸರು ಹೋಗಿ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ ಬರ್ತಾ ಇದ್ದಾರೆ ಕೋಲಾರದಲ್ಲಿ ಶಾಸಕ ಮುನಿರತ್ನ ಅವರನ್ನ ಇದೀಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಫೈನಲಿ ಆಂಧ್ರಕ್ಕೆ ಪರಾರಿಯಾಗುವ ವೇಳೆ ಬಂಧನ ಅಂತೆ ನೋಡಿ ಆಂಧ್ರಕ್ಕೆ ಪರಾರಿಯಾಗುವ ವೇಳೆ ಬಂಧನ ಸೊ ಬಂಗಾರಪೇಟೆಯ ಫಾರ್ಮ್ ಹೌಸ್ ನಲ್ಲಿ ಅವರದ್ದೇ ಫಾರ್ಮ್ ಹೌಸ್ ಅನ್ಸುತ್ತೆ ಅಥವಾ ಬೇರೆ ಯಾರ್ದೋ ಗೊತ್ತಿಲ್ಲ ಗೊತ್ತಾಗ್ಬೋದು ಮುಂದಿನ ಹಂತಗಳಲ್ಲಿ ಸೊ ಬಂಗಾರಪೇಟೆ ಹೇಳಿ ಕೇಳಿ ಬಾರ್ಡರ್ ಅದು ಇನ್ನೊಂದು ಒಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ದಾಟಿಬಿಟ್ಟಿದ್ದಿದ್ರೆ ಅವ್ರು ಚಿತ್ತೂರು ಇದ್ರು ಐ ಮೀನ್ ದಾಟಿಬಿಡ್ತಾಯಿದ್ರು ಬಾರ್ಡರ್ನ ಆಮೇಲೆ ಸ್ವಲ್ಪ ಹಿಡಿಯೋದು ಕಷ್ಟ ಆಗ್ತಾ ಇತ್ತೇನೋ ಗೊತ್ತಿಲ್ಲ ಆದರೆ ಅಷ್ಟರಲ್ಲಾಗ್ಲೆ ಅಷ್ಟರಲ್ಲಾಗಲೇ ಬಂಗಾರಪೇಟೆಯಲ್ಲೇ ಹೋಗಿಬಿಟ್ಟು ನಮ್ಮ ಪೊಲೀಸರು ಅರೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ ಆರ್ ಆರ್ ನಗರ ಐ ಮೀನ್ ವಯಾಲಿಕಾವಲ್ ಪೊಲೀಸರು ವಯಾಲಿಕಾವಲ್ ಪೊಲೀಸರು ಹೋಗಿ ಮುನಿರತ್ನ ಅವರನ್ನು ಅರೆಸ್ಟ್ ಮಾಡಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗ್ತಾ ಇದೆ ಓಕೆ ಮುನಿರತ್ನ ಅವರನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು ಫೈನಲಿ ಫೈನಲಿ ನಾವು ಏನು ಅನ್ಕೊಂಡಿದ್ವಿ ಅಂದ್ರೆ ಒಂದು ಸ್ವಲ್ಪ ಒತ್ತಡಕ್ಕೆ ಏನಾದರೂ ಸಿಲ್ಕ್ ಹಾಕೊಂಡ್ಬಿಡ್ತಾರ ನಮ್ಮ ಪೊಲೀಸರು ಯಾಕೆಂದ್ರೆ ಸಿಕ್ಕಾಪಟ್ಟೆ ಪ್ರಭಾವಿ ವ್ಯಕ್ತಿ ಮುನಿರತ್ನ ಆಮೇಲೆ ಅವರು ಫಿಲಂ ಬ್ಯಾಕ್ ಹೊಂದಿದ್ದಾರೆ ಮತ್ತು ರಾಜಕಾರಣಿಯೂ ಹೌದು ಸೊ ಹಾಗಾಗಿ ಅಲ್ಲಿ ಇಲ್ಲಿ ಏನಾದರೂ ಡ್ರಾಮಾ ಮಾಡಿಬಿಡ್ತಾರೆ ಮುನಿರತ್ನ ಅವರು ಅಂತ ಎಲ್ಲರೂ ಅನ್ಕೊಂಡಿದ್ರು ಆದರೆ ನೋಡಿ ನಿಜಕ್ಕೂ ನಮ್ಮ ಕರ್ನಾಟಕ ಪೊಲೀಸರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು ಶಹಬಾಜ್ಗಿರಿಯನ್ನು ಕೊಡಬೇಕು ಎಂಥೆಂಥ ಪ್ರಕರಣಗಳನ್ನು ಭೇದಿಸ್ತಾ ಇದ್ದಾರೆ ಅಥವಾ ಈ ಮುಲಾಜ ನೋಡ್ತಾ ಇಲ್ಲ ಎಂಥೆಂಥವರನ್ನು ಅರೆಸ್ಟ್ ಮಾಡ್ತಾ ಇದ್ದಾರೆ ಎಂಥೆಂಥವ್ರನ್ನ ಇಲ್ಲಿಯವರೆಗೆ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿ ಕಂಬಿ ಹಿಂದೆ ತಳ್ಳಿದ್ದಾರೆ ಸೊ ಈಗ ಆ ಸಾಲಿಗೆ ಈಗ ಮುನಿರತ್ನವರು ಸಹ ಸೇರ್ಕೊಂಡಿದ್ದಾರೆ ಬಹುಶಃ ಮುನಿರತ್ನ ಅವರು ಸಹ ಅವ್ರಿಗೆ ಅನಿಸುತ್ತೆ ಗೊತ್ತಿಲ್ಲ ಇನ್ನು ನಾನು ಡಿಫೆಂಡ್ ಮಾಡ್ಕೊಳ್ಳೋಕ್ಕಾಗಲ್ಲ ಇನ್ನು ತನ್ನ ಕೃತ್ಯವನ್ನು ಸಮರ್ಥನೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ತನ್ನನ್ನು ಅರೆಸ್ಟ್ ಮಾಡೇ ಮಾಡ್ತಾರೆ ಅನ್ನುವ ಒಂದು ಸೂಚನೆ ಸಿಕ್ಕಿತ್ತೇನೋ ಗೊತ್ತಿಲ್ಲ ಸೊ ಹಾಗಾಗಿ ಮುನಿರತ್ನವರು ನಿನ್ನೆನೆ ಎಸ್ಕೇಪ್ ಆಗಿದ್ದರು ನಾವೀಗ ಮಾತನಾಡ್ತಾ ಇದ್ವಿ ಅವ್ರನ್ನ ಟ್ರೇಸ್ ಔಟ್ ಮಾಡೋದೇನು ಅಷ್ಟು ದೊಡ್ಡ ಟಾಸ್ಕ್ ಏನಲ್ಲ ಬಿಕಾಸ್ ಅವರು ಜನಪ್ರತಿನಿಧಿ ಶಾಸಕ ಸೊ ಎಲ್ಲೇ ಹೋದರೂ ಸಹ ಅವರ ಜಾಡನ್ನು ಬಹಳ ಈಸಿಯಾಗಿ ಹಿಡೀಬಹುದು ಅನ್ನುವಂಥದ್ದು ಸೊ ಅದೇ ರೀತಿಯಾಗಿ ಮುನಿರತ್ನವರು ನಮ್ಮ ರಾಜ್ಯದಲ್ಲೇ ಸಿಕ್ಕಿರೋ ದೊಡ್ಡ ವಿಚಾರ ನಮ್ಮ ರಾಜ್ಯದಲ್ಲೇ ಸಿಕ್ಕಿದ್ದಾರೆ ಪಕ್ಕದ ರಾಜ್ಯಕ್ಕೆ ಇನ್ನೇನು ಹೋಗಬೇಕಾಗಿತ್ತು ಅಷ್ಟರಲ್ಲಿ ಹೋಗಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಅನ್ನುವ ಮಾಹಿತಿ ಸಿಗ್ತಾ ಇದೆ